ಬೀದಿ ನಾಯಿಗಳ ಸ್ಥಳಾಂತರಕ್ಕೆ ಸಂಬಂಧಪಟ್ಟಂತೆ supreme court ಈಗ ಬ್ರೇಕ್ ಹಾಕಿದೆ. ಸುಪ್ರೀಂ ಕೋರ್ಟ್ನ ತ್ರಿಸದಸ್ಯ ಪೀಠ ಮಹತ್ವದ ತೀರ್ಪು ಪ್ರಕಟ ಮಾಡಿದೆ. ಪ್ರಾಣಿ ಹಕ್ಕು ಹೋರಾಟಗಾರರು ತೀವ್ರವಾಗಿ ಹೋರಾಟ ಮಾಡ್ತಾ ಇದ್ರು. ಹೀಗಾಗಿ ಪ್ರಾಣಿ ಹಕ್ಕುಗಳ ಹೋರಾಟಗಾರರಿಗೆ ಈಗ ದೊಡ್ಡ ಜಯ ಸಂದಂತಾಗಿದೆ. ಇನ್ನು ಹಿಂದಿನ ಆದೇಶ ಮಾರ್ಪಾಡು ಮಾಡಿದೆ supreme court. ಸಂತಾನಹರಣ ಚಿಕಿತ್ಸೆ ಮಾಡಿ ನಾಯಿಗಳನ್ನ ಬಿಡುಗಡೆ ಮಾಡೋದಕ್ಕೆ ಸೂಚನೆ ನೀಡಲಾಗಿದೆ. ರೋಗಗ್ರಸ್ತ ಮತ್ತು ಹುಚ್ಚು ನಾಯಿಗಳನ್ನ ಬೀದಿಗೆ ಬಿಡದಂತೆ ಸೂಚನೆ ನೀಡಲಾಗಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಆಹಾರ ಹಾಕದಂತೆ ಸೂಚನೆ ಕೂಡ ನೀಡಲಾಗಿದೆ. ಆಕ್ರಮಣಕಾರಿ ನಾಯಿಗಳ ಸ್ಥಳಾಂತರ ಮಾಡೋದಕ್ಕೆ 8 ವಾರಗಳ ಗಡುವು ನೀಡಲಾಗಿದೆ. ಇನ್ನು ದೆಹಲಿಗೆ ಸೀಮಿತವಾಗದೆ ದೇಶದ ಎಲ್ಲ ರಾಜ್ಯಗಳಿಗೂ ಇದು ಅನ್ವಯ ಆಗತ್ತೆ. ಆಕ್ರಮಣಕಾರಿ ನಾಯಿಗಳೇನಿದಾವೆ, ಅಂದ್ರೆ ಆಕ್ರಮಣಕಾರಿ ಒಂದು ಗುಣಲಕ್ಷಣಗಳನ್ನು ಹೊಂದಿರುವಂತಹ ನಾಯಿಗಳೇನಿದಾವೆ ಅಂಥವುಗಳನ್ನ ಸ್ಥಳಾಂತರ ಮಾಡೋದಕ್ಕೆ 8 ವಾರಗಳ ಒಂದು ಗಡುವು ನೀಡಲಾಗಿದೆ. ರೋಗಗ್ರಸ್ತ ನಾಯಿಗಳು, ಹುಚ್ಚು ನಾಯಿಗಳನ್ನ ಬೀದಿಗೆ ಬಿಡಬಾರದು ಅಂತ ಸೂಚನೆ ಕೂಡ supreme court ಕೊಟ್ಟಿದೆ. ಇನ್ನು ಈ ಹಿಂದೆ ದ್ವಿಸದಸ್ಯ ಪೀಠ ಆದೇಶ ಹೊರಹಾಕಿತ್ತು. ಬೀದಿ ನಾಯಿಗಳನ್ನ ಒಂದು ಶೆಡ್ಗಳನ್ನು ನಿರ್ಮಾಣ ಮಾಡಿ ಅದರಲ್ಲಿ ಇರಿಸುವಂತೆ ಸೂಚನೆ ಕೊಟ್ಟಿತ್ತು, ಆದೇಶ ಹೊರಡಿಸಿತ್ತು. ಈ ಆದೇಶಕ್ಕೆ ತಡೆ ನೀಡಬೇಕು ಅಂತ ಪ್ರಾಣಿ ಪ್ರಿಯರು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಿದ್ರು. ಇನ್ನು ಈ ಅರ್ಜಿಯ ವಿಚಾರಣೆ ಮಾಡಿದಂತಹ ಸುಪ್ರೀಂ ಕೋರ್ಟ್ನ ತ್ರಿಸದಸ್ಯ ಪೀಠ ಈ ಒಂದು ಆದೇಶಕ್ಕೆ ತಡೆ ಒಡ್ಡಿದೆ. ಅದೇ ರೀತಿಯಾಗಿ ಕೆಲವು ಮಾರ್ಪಾಡುಗಳನ್ನು ಕೂಡ supreme court ಮಾಡಿದೆ. ಸಂತಾನಹರಣ ಚಿಕಿತ್ಸೆ ಮಾಡಿ ನಾಯಿಗಳನ್ನು ಬಿಡುಗಡೆ ಮಾಡೋದಕ್ಕೆ ಸೂಚನೆ ಕೊಟ್ಟಿದೆ. ಹೀಗಾಗಿ ಪ್ರಾಣಿ ಪ್ರಿಯರ ಹೋರಾಟಕ್ಕೆ ಸಿಕ್ಕಂತಹ ಜಯ ಇದಾಗಿದೆ. ಕಳೆದ ಹಲವಾರು ದಿನಗಳಿಂದ ತೀವ್ರವಾಗಿ ಹೋರಾಟ ಆಗ್ತಾ ಇತ್ತು. ಇದೇ ಆಗಸ್ಟ್ 11ರಂದು ಸುಪ್ರೀಂ ದ್ವಿಸದಸ್ಯ ಪೀಠ ಆದೇಶ ಕೊಟ್ಟಿತ್ತು. ಅದಾದ ನಂತರ ತೀವ್ರ ಹೋರಾಟವಾಯಿತು. ದೆಹಲಿ ಸಿಎಂಗೆ ಕಪಾಳ ಮೋಕ್ಷ ಕೂಡ ಆಯಿತು. ಇದಾದ ನಂತರ supreme court ಈಗ ಆದೇಶದಲ್ಲಿ ಬದಲಾವಣೆ ಮಾಡಿದೆ.